ಸ್ನೇಹಿತರೆ, Nambike networkಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಸ್ವಾಮಿ koragajjana ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತೀನಿ. ಸ್ನೇಹಿತರೆ, ಕಣ್ಣಿಗೆ ಕಾಣುವ ಶತ್ರುವನ್ನು ಒಂದಲ್ಲೂ ಒಂದು ಉಪಾಯದಿಂದ ದಮನ ಮಾಡಿಬಿಡಬಹುದು. ನಮಗೆ ಕೆಡುಕನ್ನ ಮಾಡುವ ವ್ಯಕ್ತಿ ಅವನೇ ಅಂತ ಗೊತ್ತಾದರೆ ಆ ವ್ಯಕ್ತಿಯಿಂದ ದೂರವಾದರೆ ಸಾಕು, ಮುಕ್ಕಾಲು ಭಾಗದಷ್ಟು ಸಮಸ್ಯೆ ತನ್ನಿಂದ ತಾನೇ ದೂರವಾಗಿಬಿಡುತ್ತೆ. ಆದರೆ ಕಣ್ಣಿಗೆ ಕಾಣದೆ ನಮಗೆ ಅರ್ಥವೇ ಆಗದ ಒಂದು ಆಗಂತುಕ ಶಕ್ತಿಯಿಂದ ನಮಗೆ ಸದಾ ಹಾನಿ ಆಗ್ತಾ ಇದ್ದರೆ ಏನು ಮಾಡೋದು? ಅರೆ, ಕಣ್ಣಿಗೆ ಕಾಣದ ಯಾವ ಶಕ್ತಿ ನಮಗೆ ಏನು ಮಾಡೋಕ್ಕೆ ಸಾಧ್ಯ ಅಂತ ಹಲವರು ಪ್ರಶ್ನೆ ಕೇಳಬಹುದು. ಆದರೆ ಬ್ರಹ್ಮಾಂಡದಲ್ಲಿ ನಮಗೆ ತಿಳಿದಿರೋದು ಒಂದು ಚಮಚದಷ್ಟು, ತಿಳಿದುಕೊಳ್ಳಬೇಕಾಗಿರೋದು ಸಾಗರದಷ್ಟು. ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ಹೊಡೆದುಕೊಂಡ್ರೆ ಬಂಡೆ ನಗುತ್ತೆ, ನಮ್ಮ ತಲೆ ಒಡೆಯುತ್ತೆ. ಈ ಗಟ್ಟಿ ಇರುವ ತಲೆಯನ್ನು ಬಂಡೆಗೆ ಹೊಡೆದುಕೊಳ್ಳುವ ಮೂರ್ಖತನವನ್ನೇ ನಾನು ದುಷ್ಟಶಕ್ತಿ ಅಂತ ಕರೆಯೋದು. ಆಡು ಭಾಷೆಯಲ್ಲಿ ಮಾಟ ಮಂತ್ರ, ಭಾನಾಮತಿ, black magic ಅಂತ ಇದನ್ನು ಕರೀತಾರೆ. ಈ ಮಾಟ ಮಂತ್ರ ಪ್ರಯೋಗದ ಲಕ್ಷಣಗಳ ಜೊತೆಗೆ ಒಂದು ಸುಲಭ ವಿಧಾನದಿಂದ ಇದರಿಂದ ಹೊರಬರುವ ಉಪಾಯವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನೀವೇನು ನಮ್ಮ Nambike network YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ ಮತ್ತು ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮಾಟ ಮಂತ್ರದ ಪರಿಹಾರಕ್ಕೆ ಹೋಗುವ ಮೊದಲು ನಮ್ಮ ಮೇಲೆ ಅದರಿಂದ ಆಗುವ ಪರಿಣಾಮಗಳನ್ನು ಮೊದಲು ತಿಳಿಸಿಬಿಡ್ತೀನಿ. ಮಾಟ ಮಂತ್ರದ ಶಕ್ತಿ ರಾತ್ರಿಯಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿರುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಇದರ ಪರಿಣಾಮ ಸ್ವಲ್ಪ ಹೆಚ್ಚಿಗೆ ಕಾಣಿಸುತ್ತೆ. ಅದೇ ಕಾರಣಕ್ಕೆ ರಾತ್ರಿ ಆಗ್ತಿದ್ದಂತೆ ಮಕ್ಕಳಿಗೆ ಜ್ವರ ಕಾಣಿಸಿಕೊಳ್ಳುತ್ತೆ, ದೊಡ್ಡವರಿಗೆ ನಿದ್ರಾಹೀನತೆ ಕಾಣುತ್ತೆ. ವೈದ್ಯರು ಹೇಳುವ ಎಲ್ಲ ಚಿಕಿತ್ಸೆಗಳನ್ನು ಪಡೆದ ನಂತರವೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂದರೆ ನಾವು ಈ ಮಾಟ ಮಂತ್ರದ ಕಡೆಗೆ ಗಮನ ಹರಿಸಬೇಕು. ವಿಜ್ಞಾನವನ್ನು ಮಾತ್ರ ನಂಬೋರಿಗೆ ಇದು ಮೂಢನಂಬಿಕೆ ಅಂತ ಭಾಸವಾಗಬಹುದು. ಆದರೆ ವಿಜ್ಞಾನವನ್ನು ಮೀರಿದ್ದು ಹಲವು ವಿಚಾರಗಳು ಸದ್ದಿಲ್ಲದೆ ನಮ್ಮ ಸುತ್ತಮುತ್ತ ತಿರುಗ್ತಾ ಇರುತ್ತೆ ಅನ್ನೋದು ಸುಳ್ಳೇನಲ್ಲ. ವಿಜ್ಞಾನಕ್ಕೆ ಇದು ವಿಜ್ಞಾನ ಅಂತ ತಿಳಿದುಕೊಳ್ಳೋದಕ್ಕೇ ನಮಗೆ ಹಲವಾರು ವರ್ಷಗಳು ಬೇಕಾದವು. ಆದರೆ ಬಾಹ್ಯ ಶಕ್ತಿಗಳು ಮೊದಲಿನಿಂದಲೂ ನಮ್ಮ ಮಧ್ಯ ಇವೆ. ಹೇಗೆ ಕರೆಂಟ್ ಅನ್ನೋದು ವೈರಿನ ಒಳಗೆ ಸಂಚಾರ ಮಾಡಿದಾಗ ನಮಗೆ ವರವಾಗಿ ಪರಿಣಮಿಸುತ್ತೋ, ಆದರೆ ಅದೇ ಕರೆಂಟನ್ನು ಬರಿಗೈಯಲ್ಲಿ ಮುಟ್ಟಿದಾಗ ಪ್ರಾಣಾಂತಿಕವಾಗಿರುತ್ತೆ. ಅದೇ ರೀತಿ ದುಷ್ಟಶಕ್ತಿಯನ್ನು ಕೆಣಕಿದಾಗ ಮಾತ್ರ ಇದು ನಮ್ಮ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ. ಅದರಿಂದ ಪಾರಾಗುವ ವಿಚಾರವನ್ನು ಈಗ ನಿಮ್ಮ ಮುಂದೆ ಇಡ್ತೀನಿ. ಸ್ನೇಹಿತರೆ, ಈ ವಿಧಾನಕ್ಕೆ ನಿಮಗೆ ಬೇಕಾಗಿರೋದು ಅರ್ಧ ಚಮಚದಷ್ಟು ಕರಿಎಳ್ಳು. ಅಮಾವಾಸ್ಯೆಯ ದಿನ ಸಂಜೆ 6 ಗಂಟೆಯ ನಂತರ ಶುಭ್ರ ಸ್ನಾನವನ್ನು ಮಾಡಿ ದೇವರ ಪೂಜೆಗೆ ಕುಳಿತುಕೊಳ್ಳಿ. ನೀವು ತೆಗೆದಿಟ್ಟುಕೊಂಡಿರುವಂಥ ಕರಿಎಳ್ಳನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಡಬೇಕು. ನಂತರ ಎಂದಿನಂತಿನ ದೇವರ ಪೂಜೆ ಅಂದರೆ ಧೂಪ ದೀಪಗಳನ್ನು ಬೆಳಗಿ ಕಟ್ಟಿ ಇಟ್ಟಿರುವಂಥ ಕರಿಎಳ್ಳಿನ ಗಂಟಿಗೂ ಕೂಡ ಧೂಪ ಬೆಳಗಿ ನಂತರ ಕನಿಷ್ಠ ಅರ್ಧ ಗಂಟೆ ಶ್ರೀ ಆಂಜನೇಯ ಸ್ವಾಮಿಯ ಹನುಮಾನ್ ಚಾಲೀಸನ್ನು ಪಠನೆ ಮಾಡಬೇಕು. ಯಾರಿಗೆ ಹನುಮಾನ್ ಚಾಲಿಸಾ ಬರೋದಿಲ್ವೋ ಅವರು ತಮ್ಮ ಮೊಬೈಲ್ನಲ್ಲಿ ಕೂಡ ಹನುಮಾನ್ ಚಾಲಿಸಾ ಪಾರಾಯಣವನ್ನು ಕೇಳಬಹುದು. ಇದಾದ ನಂತರ ಅವತ್ತಿನ ವಿಧಾನ ಪೂರ್ಣಗೊಳ್ಳುತ್ತೆ. ನಂತರ ಮಾರನೆಯ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ಮೇಲೆ ದೇವರ ಮುಂದೆ ಇಟ್ಟಿರುವಂಥ ಕರಿಎಳ್ಳಿನ ಗಂಟನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿಬಿಡಬೇಕು. ರಾತ್ರಿ ಇಡೀ ದೇವರ ಮುಂದೆ ಇಟ್ಟಿರುವಂಥ ಈ ಕರಿಎಳ್ಳಿನ ಗಂಟು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದಾಗ ಹೊರಗಡೆಯಿಂದ ಬರುವ ಎಂಥದೇ ದುಷ್ಟಶಕ್ತಿ ಇದ್ದರೂ ಕೂಡ ನಿಮ್ಮ ಮನೆಯ ಪ್ರವೇಶ ಮಾಡೋಕ್ಕೆ ಸಾಧ್ಯವಾಗುವುದಿಲ್ಲ. ಇದರಿಂದ ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಆಗೋದಿಲ್ಲ. ಶ್ರೀ ಆಂಜನೇಯನ ಶಕ್ತಿ ರೂಪ ನಿಮ್ಮ ಕುಟುಂಬವನ್ನು ಸದಾ ಕಾಪಾಡುತ್ತೆ. ಸ್ನೇಹಿತರೆ, ಕಣ್ಣಿಗೆ ಕಾಣದಿರುವ ದುಷ್ಟಶಕ್ತಿಗಳನ್ನು ಅಥವಾ ನಮಗೆ ಕೆಡುಕನ್ನು ಬಗೆಯುವವರು ನಮಗೆ ಮಾಡುವ ಮಾಟ ಮಂತ್ರ ಪ್ರಯೋಗಗಳನ್ನು ದೈವಶಕ್ತಿಯೊಂದೇ ದಮನ ಮಾಡೋಕ್ಕೆ ಸಾಧ್ಯವಾಗುತ್ತೆ. ದುಷ್ಟಶಕ್ತಿ ಎಷ್ಟೇ ತೀವ್ರವಾಗಿರಲಿ, ಎಷ್ಟೇ ಶಕ್ತಿ ಹೊಂದಿದ್ರೂ ಕೂಡ ದೈವಶಕ್ತಿಯ ಮುಂದೆ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ದೈವಶಕ್ತಿಯ ಶ್ರೀರಕ್ಷೆ ನಮ್ಮ ಮೇಲೆ ಇದ್ದರೆ ನಾವು ಯಾವುದಕ್ಕೂ ಹೆದರಬೇಕಾಗಿಲ್ಲ. ನೆಮ್ಮದಿಯ ನಿದ್ರೆ, ಸಮೃದ್ಧಿ, ಅಪರಿಮಿತ ಧೈರ್ಯ, ಒಂದು ಹುಮ್ಮಸ್ಸು ನಮ್ಮನ್ನು ಆವರಿಸಿಕೊಳ್ಳುತ್ತೆ. ಸ್ನೇಹಿತರೆ, ಈ ವಿಧಾನವನ್ನು ಪ್ರತಿ 6 ಅಮಾವಾಸ್ಯೆಗೊಮ್ಮೆ ಮಾಡಿ ಹಳೆಯ ಎಳ್ಳನ್ನು ಯಾರು ಕಾಲಿಡದ ಜಾಗಕ್ಕೆ ಚೆಲ್ಲಿ ಬಂದು ಬಿಡಬೇಕು. ದುಷ್ಟಶಕ್ತಿಯನ್ನು ನಂಬುವವರಿಗಿಂತ ದೈವಶಕ್ತಿಯನ್ನು ನಂಬುವವರಿಗೆ, ಆರಾಧಿಸುವವರಿಗೆ ಸದಾ ಜಯ ಸಿಕ್ಕೇ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ. ಕಾಪಾಡು koragajja, ಕಾಪಾಡು ನನ್ನಜ್ಜ.